ನಮಸ್ಕಾರ ವೀಕ್ಷಕರೇ, Golden Ratan Vehicle YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಿಮ್ಮ ಹತ್ರ ಯಾವುದೇ ರೀತಿಯ ವಾಹನಗಳು ಮಾಡಿಕ್ಕಿದ್ದಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಮ್ಮ ವಾಟ್ಸಪ್ ನಂಬರ್ ಆಗಿರುತ್ತೆ ವೀಕ್ಷಕರೇ. ಈ ವಾಟ್ಸಪ್ ನಂಬರ್ಗೆ ಏನಿಲ್ಲ, ಜಸ್ಟ್ ನಿಮ್ಮ ಗಾಡಿ ಯಾವ ಇರುತ್ತೋ ಆ ಗಾಡಿ 7ರಿಂದ 8 ಫೋಟೋ ಕಳಿಸಿದ್ರೆ ಸಾಕು, ನಾವೇ ನಿಮಗೆ ಫ್ರೀ ಮಾಡ್ಕೊಂಡ್ಬಿಟ್ಟು ಕಾಲ್ ಮಾಡಿ ಡೀಟೇಲ್ಸ್ ಎಲ್ಲ ಕಲೆಕ್ಟ್ ಮಾಡಿ ನಿಮ್ಮದು ಗಾಡಿ ಸೇಲ್ ಮಾಡೋ ಪ್ರಯತ್ನ ಮಾಡ್ತೇವೆ ವೀಕ್ಷಕರೇ. ನಿಮ್ಮ ಗಾಡಿ ಅಷ್ಟೇ ಅಲ್ಲದೆ ನಿಮ್ಮ ಫ್ರೆಂಡ್ ಸರ್ಕಲ್ ಯಾರದೇ ಗಾಡಿ ಇದ್ದರೂ ಕೂಡ ಅವರಿಗೂ ಕೂಡ Golden Ratan Vehicle YouTube channel share ಮಾಡಬಹುದು. ಹಾಗೆ ನೀವು ಕೂಡ ಸಬ್ಸ್ಕ್ರೈಬ್ ಆಗಿರಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಐಕನ್ ಕೂಡ ಒತ್ತಿ. ಬೆಲ್ ಐಕನ್ ಒತ್ತಿರೋದ್ರಿಂದ ನಾವು ಯಾವುದೇ ಗಾಡಿ ವಿಡಿಯೋ ಬಿಟ್ಟರು ಫಸ್ಟ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ ಅಂತಲೇ ಹೇಳ್ಬೋದು ವೀಕ್ಷಕರೇ. ಹಾಗೆ ನೀವು ಗಾಡಿ ತೊಗೊಳೋಕ್ಕಿಂತ ಮುಂಚಿತವಾಗಿ ಯಾರಿಗೂ ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡೋ ಅವಶ್ಯಕತೆ ಇರಲ್ಲ ವೀಕ್ಷಕರೇ. ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡಿದ್ದಲ್ಲಿ ಅದಕ್ಕೆ ನಾವು ಜವಾಬ್ದಾರಿ ಆಗಿರಲ್ಲ, ಸಂಪೂರ್ಣ ಅದಕ್ಕೆ ನೀವೇ ಜವಾಬ್ದಾರಿ ಆಗಿರ್ತೀರಾ ಅಂತ ಹೇಳುತ್ತಾ, ಇನ್ನು ಗಾಡಿ ಓನರ್ ಗಾಡಿ ಬಗ್ಗೆ ಏನೇನು ಡೀಟೇಲ್ಸ್ ಹೇಳಿದರೆ ಕೇಳ್ಕೊಂಬರೋಣ ಬನ್ನಿ ವೀಕ್ಷಕರೇ.
ಹಲೋ.
ಹಲೋ.
ಸರ್, ನಮಸ್ತೆ.
ನಮಸ್ತೆ ಸರ್.
ಸರ್, ನಮಗೊಂದು ಮಾರುತಿ ಸುಜುಕಿ ಓಮಿನಿ ವ್ಯಾನ್ ಕಳಿಸಿದ್ರಿ ಸೇಲ್ಗಿದೆ ಅಂತ.
ಹೌದು ಸರ್.
ಸರ್, ಇದು ರೆಡ್ ಕಲರು, ಇದು ಏನೈತ್ರಿ ಸರ್ ಮಾಡಲು?
7.
2007 ಐತ್ರಿ?
ಹೌದು ಸರ್.
ಓಕೆ ಸರ್, ತಾವು ಓನರ್ ಎಷ್ಟಿದೆ ಸರ್ ಗಾಡಿಗೆ?
4.
ನಾಲ್ಕು ಓನರಾ?
ಹಾಂ.
ಓಕೆ, ರನ್ನಿಂಗಲ್ಲಿ ಎಷ್ಟು ಆಗೈತೆ ರೀ ಸರ್ ಕಿಲೋಮೀಟ್ರು?
ರನ್ನಿಂಗ್ 98,000 ಏನಾಗಿದೆ.
ಓಕೆ ಸರ್, ಇದೇನು ಶೋರೂಮ್ ರೆಕಾರ್ಡೆಡ್ ಇರ್ಲಿಕ್ಕಿಲ್ಲ ಅನ್ಸುತ್ತೆ, ಜೆನ್ಯೂನ್ ರನ್ನಿಂಗು.
ಹಾಂ, ಹೌದು ಹೌದು ಹೌದು, ಶೋರೂಮ್ ರೆಕಾರ್ಡ್ ಇಲ್ಲ, ಜೆನ್ಯೂನ್ ರನ್ನಿಂಗ್.
ಹೌದಾ?
ಹ್ಞೂ.
ಓಕೆ ಸರ್, ಟೈರ್ ಕಂಡೀಷನ್ಸ್ ಎಲ್ಲ ಯಾವ ಥರ ಇಟ್ಕೊಂಡ್ರಿ ಸರ್? ಫ್ರಂಟು ಬ್ಯಾಕ್ ಸೈಡ್ ಸ್ಟೆಪ್ನಿ ಐದು ಟೈರು?
ಸ್ಟೆಪ್ಪಿನಿದು ಟೈರ್ ಎಲ್ಲ ನಾಲ್ಕು ಫಸ್ಟ್ ಕ್ಲಾಸ್ ಇದೆ, 80% ನಾಲ್ಕು ಇದೆ, ಸ್ಟೆಪ್ಪಿನಿ ಕೂಡ ಚೆನ್ನಾಗಿದೆ.
ಓಕೆ ಸರ್, ಇನ್ನು ಇಂಜನ್ ಕಂಡೀಷನ್ ಆಗಿರ್ಬೋದು, ಗಾಡಿ ಬಾಡಿ ಕಂಡೀಷನ್ ಲೈನಪ್ ಎಲ್ಲ ಯಾವ ಥರ ಇಟ್ಟಿದ್ದೀರಾ?
ಸೂಪರ್.
ಏನೂ ಪ್ರಾಬ್ಲಮ್ ಇಲ್ವಾ?
ಸೂಪರ್, ಭಾಳ ಚೆನ್ನಾಗಿದೆ, ಭಾಳ ಚೆನ್ನಾಗಿದೆ ಗಾಡಿ.
ಓಕೆ ಸರ್, ಇಂಜನ್ ಎಲ್ಲ ಕೆಲಸ ಆಗಿದೆಯಾ ಸರ್?
ಇಲ್ಲ, ಕೆಲಸ ಆಗಲಿಲ್ಲ, ಕೆಲಸಕ್ಕೆ ಬರಲೇ ಇಲ್ಲ ಇಂಜಿನ, ಭಾಳ ಚೆನ್ನಾಗಿದೆ, ಸೀಲ್ಡ್ ಇಂಜಿನ್.
ಹೌದಾ?
ಹಾಂ ಹಾಂ.
ಓಕೆ, ಇವಾಗ ಆಯಿಲ್ ಚೇಂಜ್ ಎಲ್ಲ ಮಾಡಿಸಿದ್ದೀರಾ?
ಹೌದು ಹೌದು.
ಓಕೆ, ಗಾಡಿ ಆಕ್ಸಿಡೆಂಟ್ ಆಗೋದು, ರೀಪೇಂಟು, ಡೆಂತು, ಕ್ರ್ಯಾಸಸ್ಸು, ಟಿಂಕ್ರಿಂಗ್ ಕೆಲಸ, ಸಣ್ಣ ಪುಟ್ಟ ಮನೆ ಕೆಲಸ, ಗಾಡಿ ಮೇಲೆ ಕೇಸಸ್ಸು, ಓವರ್ ಸಿಗ್ನಲ್ ಜಂಪು, ಈ ಥರ ಏನಾರ ಪ್ರಾಬ್ಲಮ್ ಸರ್?
ಏನಿಲ್ಲ ಸರ್.
ಫುಲ್ ಕ್ಲಿಯರ್ ಆಗಿದೆಯಾ?
Yes sir.
Okay sir, ಮೈಲೇಜಲ್ಲಿ ಏನು ಬರಲಿಕ್ಕಿದೆ ಸರ್? ಇದೇನು LPG ಇದೆಯಾ, ಏನು ಪ್ಯೂರ್ ಪೆಟ್ರೋಲ್ ಮಾತ್ರನಾ?
Pure petrol sir, LPG ಇಲ್ಲ ಅದರಲ್ಲಿ.
ಹೌದಾ?
ಒರಿಜಿನಲ್ ಪೆಟ್ರೋಲ್ ಅದು, ಹೌದು.
ಓಕೆ ಸರ್, ಮತ್ತು 5 ಸೀಟ್ರಾ ಏನು 7+1 8 ಸೀಟ್ರ್ ಬೇಕಲ್ಲ?
5 5.
4+1 5 ಸೀಟ್ರಾ?
ಹಾಂ, 5 5.
ಓಕೆ ಸರ್, ಗಾಡಿ ಒಳಗೆ ಮ್ಯೂಸಿಕ್ ಸಿಸ್ಟಮ್ ಅಂತೆಲ್ಲ ಇದೆಯಾ?
ಮ್ಯೂಸಿಕ್ ಸಿಸ್ಟಮ್ ಇದೆ ಗಾಡಿಯಲ್ಲಿ.
ಓಕೆ ಸರ್, ಮತ್ತು ಬಂಪರ್ ಆಗಿರ್ಬೋದು, ಕೆರಿಯರು ಹಾಕ್ಸಿದ್ದೀರಾ?
ಇಲ್ಲ ಇಲ್ಲ.
ಏನಿಲ್ವಾ? ಓಕೆ ಸರ್, ಇನ್ನು ಡಾಕ್ಯುಮೆಂಟ್ಸ್ ಎಲ್ಲ ನೋಡೋದಾದ್ರೆ FC insurance ಎಲ್ಲಿ ತನಕ ರನ್ನಿಂಗ್ ಐತ್ರಿ ಎರಡು ಕೂಡ?
ಏನು 27ರವರೆಗೆ FC ಇದೆ, ಇನ್ಸೂರೆನ್ಸ್ ಕೂಡ ರನ್ನಿಂಗ್ ಇದೆ.
ರನ್ನಿಂಗ್ ಐತ್ರಾ?
ಹ್ಞೂ.
ಓಕೆ ಸರ್, ಇನ್ನು ಡೈರೆಕ್ಟ್ ರೇಟ್ ಅಂತ ವಿಷಯ ಬಂದಾಗ ಏನು ಕೋಟ್ ಮಾಡ್ತೀರಾ ಸರ್ ಗಾಡಿಗೆ ರೇಟು?
1.35 ರೇಟ್ ಸರ್.
1,35,000.
ಹ್ಞೂ.
ಓಕೆ, ಮಾಡಲ್ ಬಂದುಬಿಟ್ಟು 2007 ಮಾಡಲು, ಹೌದಲ್ಲ?
ಹೌದು.
ಓಕೆ, ಓನರ್ ಎಷ್ಟಾಗಿದ್ದಾರೆ ಅಂದ್ರಿ?
4.
ಓಕೆ ಸರ್, ಒಂದು ನಮ್ಮ ಕಡೆಯಿಂದ ಬಂದವ್ರಿಗೆ ನೆಗೋಷಿಯಬಲ್ ಏನಿರುತ್ತೆ ಸರ್?
ನಿಮ್ಮ ಕಡೆಯಿಂದ ಬಂದವರಿಗೆ 1.25 ಫೈನಲ್ ಟು ಫೈನಲ್ ಸರ್.
ಹೇಳಿದ ರೇಟು 1.35, ನಮ್ಮ ಕಡೆಯಿಂದ ಬಂದವರಿಗೆ 1,25,000 ಫೈನಲ್ ರೇಟ್ ಅಂತ ಇದ್ದೀರಾ. ಇನ್ನೂ ಬಂದರೆ ಇನ್ನೂ ಹೆಚ್ಚು ಕಡಿಮೆ ಆಗುತ್ತೆ ಜಾಗದ ಮೇಲೆ, ಬೆಟ್ಟದ ಮೇಲೆ ಕೂತ ಮೇಲಕ್ಕೆ?
ಹಾಂ, ಇನ್ನೂ ಕಷ್ಟ ಸರ್, ಅಷ್ಟಕ್ಕೆ ಮಾಡುವ.
ಯಾಕಂದ್ರೆ ಸರ್ ನೋಡಿ ಕೊಡಿ ಸರ್, ಯಾಕಂದರೆ 7 ಮಾಡಲ್ ಇದು ವೆಹಿಕಲ್ಲು, ಆದ ಕಾರಣದಿಂದ ಆದಷ್ಟು ನೋಡಿ ಕೊಟ್ಟರೆ ಒಂದು ನಮ್ಮ ಕಡೆಯಿಂದ ಸೇಲ್ ಆಗುತ್ತೆ ಅಂತ ಒಂದು ಹೇಳ್ಬೋದು ನಿಮಗೆ.
ಹಾಂ, ಸರಿ ಸರ್, ನೋಡುವ, ಬರಲಿ ಪಾರ್ಟಿ ಬರಲಿ.
ಓಕೆ.
ಹ್ಞೂ, ಚಿಕ್ಕಮಗಳೂರು ಟೌನಲ್ಲೇ ಉಂಟು ಗಾಡಿ.
ಚಿಕ್ಕಮಂಗ್ಳೂರಾ?
ಹೌದು.
ಟೌನಾ?
ಟೌನಲ್ಲಿ.
ಓಕೆ, ತಮ್ಮ ಕಾಂಟ್ಯಾಕ್ಟ್ ನಂಬರ್ ಇದೇನಾ ಸರ್?
ನನ್ನ ಇಲ್ಲ ಇಲ್ಲ ಇಲ್ಲ, ಕಾಂಟ್ಯಾಕ್ಟ್ ನಂಬರ್ ಬೇರೆ, ನಾನು ಹೇಳ್ತೇನೆ ನಿಮಗೆ.
ಓಕೆ ಸರ್, ಕಳಿಸಿರಿ, ಹಾಕಿರ್ತೀನಿ ನೋಡಿ. ನಮ್ಮ ಕಡೆಯಿಂದ ಬಂದಾಗ ಆದಷ್ಟು ನೋಡ್ಕೊಡಿ ಪ್ರಯತ್ನ ಮಾಡಿ.
ಸರಿ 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 ಸರಿ, Okay okay okay.
Thank you sir.